ಏ ಎಲ್ಲೋಗಿದ್ರಿ ನೀವು ಅಂದರು. ಸರ್ ಇಲ್ಲೇ ಇದ್ದೀವಿ ಸರ್, ರೂಮಲ್ಲಿ ನಿಮ್ಮ ಎದುರುಗಡೆನೇ ಇದ್ದೀವಿ ಸರ್. ಹೌದಾ, ಬನ್ನಿ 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 ಬನ್ನಿ.
ಹ್ಮ್.
ಹಾಂ, ಒಂದು ಒಂದು ರಿದಮ್ ಪ್ಯಾಟರ್ನ್ ಕೊಡಿ ಈ ಟೆಂಪೋಗೆ, ಹ ಟ ಹ ಟ ಈ ಈ ಟೆಂಪೋಗೆ ಒಂದು ರಿದಮ್ ಪ್ಯಾಟರ್ನ್ ಕೊಡಿ.
ಹ್ಮ್.
ನಾನು ಡೋಲಕ್ಕಲ್ಲಿ ಏನೋ ನುಡಿಸ್ದೆ. ವೇಣು ನಿಮ್ಮ ಹತ್ರ ಬೇರೆ ಇನ್ಸ್ಟ್ರುಮೆಂಟ್ ಏನಾರು ಇದೆಯಾ ಅಂದರು. ಸರ್ ಕಂಜರ ಇದೆ, ಅದನ್ನು ನುಡಿಸಿ ಹಂಗೆ ಅಂತಂದರು. ಸೊ ಧುಮ್ ಪತ್ ಟು ಡುಮ್ ಡುಮ್ ಪಚ್ ಟು ಡುಮ್ ಡುಮ್ ಪಚ್ ಟು ಡುಮ್ ಡುಮ್ ಪ ಅಂತ ಒಂದು ಪ್ಯಾಟರ್ನ್ ನುಡಿಸ್ದೆ. ಹಾಂ, ಇದು ಚೆನ್ನಾಗಿದೆ, ಇದಿಟ್ಕೊಳ್ಳೋಣ. ತಾನಾ ನಾ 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 ತಾನಾ ನಾ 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 ಅಂತ ಹಾಡಿದ್ರು.
ಹಾಯ್ ಹಾಯ್.
ಬಂದ ಬಂದ ಮೇಘರಾಜ, ಆ ಹಾಡಿಗೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅನೇಕ ತಬಲಾಗಳು, ವಯಲಿನ್ಗಳು, ಅದನ್ನೆಲ್ಲ ಅದ್ರ ಮೇಲೆ ಮಳೆ ಬಿದ್ದಂಗೆ ಮಾಡಿ, ಅದೆಲ್ಲ ಉರುಳಿಸ್ದಂಗೆ ಮಾಡಿ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ರಿದಮ್ ನೀವು ಕೇಳಬೇಕು.
ಹ್ಮ್. ಹ್ಮ್.
ಅದು ರಿದಮ್ ಪ್ಯಾಟರ್ನ್ ಕೇಳಿದ್ರೆ ಗೊತ್ತಾಗುತ್ತೆ. ಅದು ತಬಲಾ ತರಂಗೇನೆ ತುಟುಕುಟು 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 ದುಡುಕುಟು ತುಟುಕುಟು, ಅದು ನುಡ್ಸೋದೇ ಭಾಳ ಕಷ್ಟ. ಈಗ ಒಂದು ಹತ್ತು ಜನ ರಿದಮ್ ಸೆಕ್ಷನ್ ಇದ್ದಾರೆ ಅಂದರೆ ಅದರಲ್ಲಿ ಯಾರು ಚೀಫ್ ಇರ್ತಾರೆ, ಯಾರು ಸೀನಿಯರ್ ಇರ್ತಾರೆ, ಅವ್ರಿಗೊಬ್ರಿಗೊಂದು ಹೆಡ್ಫೋನು.
ಅವ್ರಿಗೊಬ್ರಿಗೆ.
ವಯಲಿನ್ ಸೆಕ್ಷನ್ನಲ್ಲಿ ಇಪ್ಪತ್ತು ಜನ ಇದ್ದಾರೆ ಅಂದರೆ ಒಬ್ರಿಗೆ ಹೆಡ್ಫೋನು, ಚೆಲ್ಲೋ ಸೆಕ್ಷನ್ ಐದು ಜನ ಆರು ಜನ ಇದ್ದಾರೆ ಅಂದರೆ ಒಬ್ರಿಗೆ ಹೆಡ್ಫೋನು.
ಹ್ಮ್.
ಬಾಕಿಯವರೆಲ್ಲ ಹೆಂಗೆ ಕಂಡಕ್ಟರ್ದು ಕೈ ನೋಡ್ಕೊಂಡು ನುಡಿಸ್ಬೇಕು. ಒನ್ ಟೂ ತ್ರೀ ಫೋರ್ ತಕ್ ತಕ್ ತಿಕ್ ತಕ್ ತಕ್ ಚಿ ಟಕ್ ಚಿಕ್ ಟಕ್ ಚಿಕ್ ಟಕ್ ಚಿಕ್ ಟಕ್ ತ ಚಿಕ್ ಟಕ್ ಚಿಕ್ ತಿರ್ಗಡೆ ತಕ್ ಚಿಕ್ ತಕ್ ತಿರ್ಗ, ಏನೇ ವೇರಿಯೇಷನ್ಸ್ ಬಂದರೂ ಇದೇ ಟೆಂಪೋಲ್ಲೇ ಇರಬೇಕು. ಧಾಕಡೆ ತಗ್ ತೆರಗಡೆ ತಗ್ ಧಗ್ ತೆರಗಡೆ ತಗ್ ತೆರಗಡೆ ತಗ್ ತೆರಗಡೆ ತಗ್ ಧಾ ತದ್ದ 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 ತಿಮ್ ತಕ್ ಚಿಕ್ಕ ತಕ್ ಚಿಮ್ ತಿರ್ಗಾ ಅಲ್ಲಿಗೆ ಬಂದ್ಬಿಡ್ಬೇಕು ನಾವು. ಬಿ ಜಿ ಎಮ್ಮಲ್ಲೋ ಚರಣದಲ್ಲೋ ಬರುತ್ತೆ, ಗಗನ ದಾರಿಯಲ್ಲಿ ತರಡ ಟಾಡೆ ಟಡಿ ಟರಡ ಟಾಡೆ ಟಡಿ ಟಾಡಡ ಧುಮ್ ನಗ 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 ದಿಂತಾ ದಿಂತಾ ತಾರಡ. ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ ಅಂತ ಹಾಡು. ಅದರಲ್ಲಿ ನಾದಸ್ವರ ನುಡ್ಸೋಕೆ ಅಂತಲೇ ಒಬ್ಬ ಭಾಳ ದೊಡ್ಡ ಕಲಾವಿದರನ್ನ ಕರೆಸಿದ್ರು ಚೆನ್ನೈಯಿಂದ, ವಾಸು ಸರ್ ಅಂತ ಹೇಳಿ ಅವರ ಹೆಸರು. ಅದು ಹೋಗ್ತಾ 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 ಅದು ಪೀಕಕ್ಕೆ ಹೋಗಿ ಅವರು ತುಂಬ ಗರ್ಭಿಣಿಯಾಗಿರ್ತಾರೆ.
ಹ್ಮ್. ಹ್ಮ್.
ಆ ಗರ್ಭಿಣಿ ಟೈಮಲ್ಲಿ ಅವರು ಆ ನಾದಸ್ವರ ನುಡಿಸಿ ಅವರಿಗೆ ಆ ಪೇನ್ಸ್ ಬರೋದು ಆ ಥರದ್ದೆಲ್ಲ ಆ ಒಂದು ದೊಡ್ಡ ಎಕ್ಸ್ಪ್ರೆಷನ್ ಇರುವ ಸಾಂಗ್ ಅದು. ಕಂಪ್ಯೂಟರೈಸ್ಡ್ ಆದಮೇಲೆ ಎಲ್ಲ ಫೆಸಿಲಿಟಿ ಇದೆ, ಆದರೆ ಅಲ್ಲಿ ನುಡಿಸೋ ಜೀವಗಳಿಲ್ಲ, ನುಡಿಸೋ ಆತ್ಮಗಳಿಲ್ಲ, ನುಡಿಸೋ ಕೈ ಬೆರಳುಗಳಿಲ್ಲ.
ಹ್ಮ್.
ಎಲ್ಲ ಎಲೆಕ್ಟ್ರಾನಿಕ್ಸ್, ಎಲ್ಲ ಕಂಪ್ಯೂಟರ್ಸ್.
ಸರ್, ಈಗ malgudi days ಅಂತ ಒಂದು ಸೀರಿಯಲ್, ಅದು ಎಸ್ಪೆಷಲಿ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಸೀರಿಯಲ್, ನಾವು ಸಹ ನೋಡ್ತಾ ಇದ್ವಿ. ಅದರ ಸೀರಿಯಲ್ ಟ್ರ್ಯಾಕ್ ಸಾಂಗ್ ಏನಿದೆಯಲ್ಲ ಸರ್, ಅದು ಕೂಡ ನೀವು ನುಡಿಸಿದ್ದೀರಾ, ಹೇಗಿತ್ತು ಆ ಅನುಭವ, ಅದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ. malgudi days ಸೀರಿಯಲ್, ಅದಕ್ಕೆ ಎಲ್ ವೈದ್ಯನಾಥನ್ ಮ್ಯೂಸಿಕ್ ಮಾಡಿದಾಗಲೂ ನಾನೇ ನುಡಿಸಿದ್ದೀನಿ.
ಹಾಂ, ಓಕೆ.
ಅದಕ್ಕೆ ಮೊದಲು ಇನ್ನೊಬ್ಬರು ಮ್ಯೂಸಿಕ್ ಮಾಡಿದರು, ಅದು ಸುಮಾರು ಜನಕ್ಕೆ ಗೊತ್ತಿಲ್ಲ.
ಹಾಂ
ಯಾಕೆಂದರೆ ಡಿ ಡಿ ಒನ್ಗೆ ಮೊದಲು ನಾಲ್ಕು ಎಪಿಸೋಡ್ ಶೂಟ್ ಮಾಡಿ ಅದನ್ನು ಅಪ್ರೂವಲಿಗೆ ಕಳಿಸ್ಬೇಕು.
ಹಾಂ
ಅವ್ರು ಅಪ್ರೂವಲ್ ಕೊಟ್ಟ ಮೇಲೆ ಅದನ್ನು ಬಾಕಿ ಎಪಿಸೋಡ್ ಶೂಟ್ ಮಾಡಿ ರಿಲೇ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಿದ್ರು.
ಹ್ಞೂ
ಸೊ ಹಾಗಾಗಿ ಮೊದಲಿಗೆ ಅದಕ್ಕೆ ಸಂಗೀತ ನಿರ್ದೇಶನ ನೀಡಿದವರು ವಿ ಶಾಂತಾರಾಮ್ ಅವರ ಮೊಮ್ಮಗ ಸಾರಂಗ ದೇವ್ ಅಂತ ಹೇಳಿ.
ಹ್ಞೂ ಹಾಂ
ವಿ ಶಾಂತಾರಾಮ್ ಅಂತ ಭಾಳ ಒಬ್ಬ ಹಿಂದಿ ಡೈರೆಕ್ಟರ್ ಅವರು, ಅವರ ಮೊಮ್ಮಗ ಸಾರಂಗ ದೇವ್ ಅಂತ.
ಹಾಂ
ಅವರು ಬಾಂಬೆಯಿಂದ ಬಂದಿದ್ದರು. ಬಾಂಬೆಯಿಂದ ಆರ್ ಡಿ ಬರ್ಮನ್ ಅವರ ವಯಲಿನಿಸ್ಟ್ ಒಬ್ಬರು, ಒಬ್ಬರು ಕೀಬೋರ್ಡ್ ಪ್ಲೇಯರು, ಇನ್ನೊಬ್ಬರು ಢೋಲಕ್ ಪ್ಲೇಯರು.
ಹ್ಞೂ
ಶಂಕರ್ನಾಗ್ shankar nag ಅವರ ಸ್ಟುಡಿಯೋದಲ್ಲೇ ರೆಕಾರ್ಡಿಂಗ್ ಆಗಿದ್ದು, ಸಂಕೇತ್ ಸ್ಟುಡಿಯೋದಲ್ಲಿ. ಅವ್ರಿಗೆ ನಾನು ಸ್ವಲ್ಪ ಭಾಳ ಬೇಕಾದವನು, ಹತ್ತಿರದವನಿದ್ದೆ, ಆದ್ದರಿಂದ ನನಗೆ ತಬಲಾ ನುಡ್ಸೋಕ್ಕೆ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗಲೂ ಅದಕ್ಕೆ ನಾನೇ ನುಡಿಸಿದ್ದೆ.
ಹ್ಞೂ
ಅದು ಅಪ್ರೂವಲ್ ಆಯಿತು. ಅದಾದ ಮೇಲೆ ಅದು ಅಪ್ರೂವಲ್ಗೆ ಹೋಗಿದ್ದಾಗ ಒಂದು ಮೂರು ತಿಂಗಳಾದಮೇಲೆ ಏನೋ ಒಂದು ಮುತ್ತಿನ ಕಥೆ ಒಂದು ಪಿಕ್ಚರ್ ಶುರುವಾಯಿತು.
ಹ್ಞೂ
ಅದಕ್ಕೆ shankar nag sir director, L ವೈದ್ಯನಾಥನವ್ರು music, ಅದಕ್ಕೆ ಅಣ್ಣವರು ಆ್ಯಕ್ಟ್ ಮಾಡಿದರು, ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಸೊ ಅದರದ್ದು ಸಾಂಗ್ ಕಂಪೋಸಿಂಗು, ಡಾ ಸಾಂಗ್ ರೆಕಾರ್ಡಿಂಗು, ರೀ ರೆಕಾರ್ಡಿಂಗು ಎಲ್ಲ ನಾನು ಜೊತೆಯಲ್ಲಿ ನುಡಿಸಿದ್ದೆ. ಆಗ ವೈದಿಯವರು ಮಾಡಿದ್ದ ಸಾಂಗ್ಸು shankar nag ಅವ್ರಿಗೆ ತುಂಬ ಇಷ್ಟ ಆಯಿತು.
ಹಾಂ
ಯಾಕೆಂದರೆ ಅವರ ಸಂಗೀತದಲ್ಲಿ ಒಂದು ಫೋಕ್ ಟಚ್ ಇರುತ್ತೆ, ಒಂದು ಇಲ್ಲ ಕ್ಲಾಸಿಕಲ್ ಟಚ್ ಇರುತ್ತೆ.
ಹ್ಞೂ ಹ್ಞೂ
ಅವು ಒಂಥರ ಡಿಫ್ರೆಂಟ್ ಆರ್ಕೆಸ್ಟ್ರೇಷನ್ ಅವ್ರದ್ದು, ಬಹಳ ಬಹಳ ಅದ್ಭುತವಾದ ಅರೇಂಜರ್ ಅವರು ಕೂಡ.
ಹ್ಞೂ
ಸೊ ಆ ಒಂದು ಮುತ್ತಿನ ಕಥೆ ಆದಮೇಲೆ ಅದು shankar nag ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ,
ಹ್ಞೂ ಹ್ಞೂ
ಇಲ್ಲ ನಮ್ಮ malgudi days ಗೆ ಇವರೇ ಮ್ಯೂಸಿಕ್ ಮಾಡಿಸ್ಬೇಕು ಅಂತ ಅವ್ರಿಗೆ ಮನಸ್ಸಲ್ಲಿ ಬಂದಿತ್ತು ಅನಿಸುತ್ತೆ.
ಹ್ಞೂ
ಸೊ ಅವ್ರಿಗೆ ಅದನ್ನು ವಹಿಸಿದ್ದಾರೆ.
ಹ್ಞೂ
ಇದು ವಿಷಯ ನಮಗೂ ಗೊತ್ತಿಲ್ಲ. ನನಗೆ ಎರಡು ದಿವಸಕ್ಕೆ ಮೊದಲು ಕಂಪೋಸಿಂಗ್ ಇದೆ ಅನ್ನೋವಾಗ ವೈದಿ ಸರ್ ಎಲ್ ವೈದ್ಯನಾಥನವರು ಚೆನ್ನೈಯಿಂದ ಫೋನ್ ಮಾಡಿದರು, ವೇಣು ಈ ಥರ ಕಂಪೋಸಿಂಗ್ ಇದೆ, ನೀವು ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಬರಬೇಕು ಅಂತ.
ಕಾಲ್ ಹ್ಞೂ
ನಾನು ಮತ್ತು ಗೋಪಿ ಅನ್ನೋರು ಒಬ್ಬರು ಗಿ ಗಿಟಾರಿಸ್ಟು, ಇಬ್ಬರೂ ನಾವು ಇಬ್ಬರು ಹೋಗಿ ರೂಮಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ವಿ, ಕೂತ್ಕೊಂಡ್ವಿ.
ಹ್ಞೂ
ಟಿಫನ್ ಎಲ್ಲ ಮಾಡಿದ್ರ ಅಂದರು. ಇಲ್ಲ ಸರ್ ಇನ್ನೂ ಮಾಡಿಲ್ಲ. ಹಾಂ ಟಿಫನ್ ಎಲ್ಲ ಮಾಡಿ ಮಾಡಿ ಟಿಫನ್ನು ಮಾಡಿದ್ವಿ.
ಹ್ಞೂ
ಮತ್ತೆ ಬಂದ್ವಿ, ಕೂತ್ಕೊಂಡ್ವಿ. ಅವರು ಬುಕ್ಕೆಲ್ಲ ತೆಗೆದ್ರು, ಏನೋ ಪೇಪರ್ ಹರಿದ್ರು, ಹಿಂಗೆ ಮಡಚಿದ್ರು, ಎಲ್ಲ ಮಾಡಿದ್ರು. ಹಿಂಗೆ ಎಲ್ಲ ಗೋಡೆ ನೋಡ್ತಾಯಿದ್ರು, ಏನೋ ಮಾಡಿದ್ರು, ಏನೂ ಕೆಲಸ ಮಾಡಲಿಲ್ಲ, ಕಂಪೋಸಿಂಗು ಮಾಡಲಿಲ್ಲ.
ಹ್ಞೂ
ಆಮೇಲೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಸರ್ ಕಾಫಿ ಕುಡ್ಕೊಂಬರ್ತೀವಿ ಅಂದ್ವಿ. ಹಾಂ ಹಾಂ ಹೋಗಿ ಬನ್ನಿ ಹೋಗಿ ಬನ್ನಿ ಅಂದರು. ಕಾಫಿ ಕುಡ್ಕೊಂಬಂದ್ವಿ. ಆವಾಗಲೂ ಏನೂ ಟ್ಯೂನ್ ಆಗಿಲ್ಲ.
ಹ್ಮ್.
ಮಧ್ಯಾಹ್ನ ಆಯಿತು. ಊಟ ಮಾಡಿಬಿಡ್ತೀರಾ ಅಂದರು. ಆಯ್ತು ಸರ್ ಊಟ ಮಾಡ್ತೀವಿ ಅಂದ್ವಿ.
ಹ್ಮ್.
ಊಟ ಮಾಡಿದ್ವಿ, ಏನೂ ಆಗಿಲ್ಲ. ಸ್ವಲ್ಪ ಹೊತ್ತು ಮಲಗಿಬಿಟ್ರು ಅವರು.
ಹ್ಮ್.
ಮಲಗಿಬಿಟ್ಟು ನಾಲ್ಕು ಗಂಟೆಗೆ ಎಚ್ಚರ ಆದರು ಅವರು.
ಹ್ಮ್.
ನಾಲ್ಕು ಗಂಟೆಗೆ ಎಚ್ಚರ ಆಗಿಬಿಟ್ಟು, ಏ ಎಲ್ಲೋಗಿದ್ರಿ ನೀವು ಅಂದರು. ಸರ್ ಇಲ್ಲೇ ಇದ್ದೀವಿ ಸರ್, ರೂಮಲ್ಲಿ ನಿಮ್ಮ ಎದುರುಗಡೆನೇ ಇದ್ದೀವಿ ಸರ್ ಅಂದೆ.
ಹ್ಮ್.
ಹೌದಾ, ಬನ್ನಿ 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 ಬನ್ನಿ.
ಹ್ಮ್.
ಹಾಂ ಒಂದು ಒಂದು ರಿದಮ್ ಪ್ಯಾಟರ್ನ್ ಕೊಡಿ ಈ ಟೆಂಪೋಗೆ, ಹ ಟ ಠ ಟ ಈ ಈ ಟೆಂಪೋಗೆ ಒಂದು ರಿದಮ್ ಪ್ಯಾಟರ್ನ್ ಕೊಡಿ.
ಹ್ಮ್.
ನಾನು ಡೋಲಕ್ಕಲ್ಲಿ ಏನೋ ನುಡಿಸ್ದೆ. ವೇಣು ನಿಮ್ಮ ಹತ್ರ ಬೇರೆ ಇನ್ಸ್ಟ್ರುಮೆಂಟ್ ಏನಾರು ಇದೆಯಾ ಅಂದರು. ಸರ್ ಕಂಜರ ಇದೆ ಅಂದೆ.
ಹಾಂ.
ಅದು ಫೋಕ್ಗೇನು ಯೂಸ್ ಮಾಡ್ತೀವಿ ನಾವು, ಅದನ್ನು ನುಡಿಸಿ ಹಂಗೆ ಅಂತದು. ಸೊ ಢುಮ್ ಪತ್ ಟು ಡುಮ್ ಡುಮ್ ಪಚ್ ಟು ಡುಮ್ ಡುಮ್ ಪಚ್ ಟು ಡುಮ್ ಡುಮ್ ಪ ಅಂತ ಒಂದು ಪ್ಯಾಟರ್ನ್ ನುಡಿಸ್ದೆ. ಹಾಂ ಇದು ಚೆನ್ನಾಗಿದೆ, ಇದಿಟ್ಕೊಳ್ಳೋಣ. ತಾನಾ ನಾ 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 ತಾನಾ ನಾ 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 ಅಂತ ಹಾಡಿದ್ರು.
ಹಾಯ್ ಹಾಯ್.
ಅದು ಇಷ್ಟೇ ಲೈನ್ ಹಾಡಿದವರು.
ಹಾಂ. ಹಾಂ.
ಕರೆಕ್ಟಾಗಿ ಐದು ಗಂಟೆಗೆ shankar nag ಸರ್ ಬಂದರು.
ಹ್ಮ್.
ಅವಾಗಲೇ ನೋಡಿದೆ ನಾನು, ಇದೇನು shankar nag ಸರ್ ಬರ್ತಾ ಇದ್ದಾರೆ ಅಂತ.
ಹಾಂ.
ಅವ್ರು ಬಂದ ತಕ್ಷಣ ಹಾಯ್ ವೇಣು ಅಂದರು. ಸರ್ ಏನು ಸರ್ ಇಲ್ಲಿ ನೀವು ಅಂದರು. ಏ ನಮ್ಮದೇ ಕಣೋ ಮಾಲ್ಗುಡಿ ಡೇಸ್ದು ಅಂದರು.
ಹಾಂ.
ಓ ಹೌದಾ, ಮಾಲ್ಗುಡಿ ಡೇಸಾ, ನಾನು ಅವಾಗ ನುಡ್ಸಿದ್ನಲ್ಲ ಸಾಂಗ್ರಿಗೂ ಇದಕ್ಕೆ ಟೈಟಲ್ ಮ್ಯೂಸಿಕ್ಕು ಅಂತ ನನಗೆ ತಲೆಯಲ್ಲಿ. ಆಮೇಲೆ ಅರ್ಥ ಆಯಿತು ಇದು ಸಿಚುಯೇಷನ್ ಹಿಂಗಾಗಿದೆ ಅಂಥೇಳಿ. ಸೊ ಆಮೇಲೆ ಅದನ್ನು ಫುಲ್ ಫ್ಲೆಜ್ಡ್ ಆಗಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಟೂ ಡೇಸಲ್ಲಿ ಸಂಕೇತ್ ಸ್ಟುಡಿಯೋದಲ್ಲೇ ರೆಕಾರ್ಡಿಂಗ್ ಮಾಡಿದ್ರು.
ಹಾಂ.
ಅಲ್ಲಿ ಅದಕ್ಕೆ ಕಂಜರ, ಮೃದಂಗ, ತಬಲ, ಆಮೇಲೆ ಗಡಸಿಂಗಾರಿ, ಢೋಲಕ್ಕು, ಇದಿಷ್ಟು ವಾದ್ಯಗಳನ್ನ ನಾನು ಓವರ್ ಡಬ್ ಮಾಡಿ
ಹಾಂ. ಹಾಂ. ಹಾಂ.
ಅದು ರಿಲೀಸ್ ಆದಮೇಲೆ ಮನೆ ಮನೇಲೂ ಬರ್ತಾಯಿತ್ತು.
ಹ್ಮ್.
ಎವ್ರಿ ಡೇ malgudi days ಅಂದರೆ ಸಂಜೆ ಆದರೆ ಮಕ್ಕಳೆಲ್ಲ ನೋಡೋಂಥದ್ದು ಭಾಳ ಒಳ್ಳೆಯ ಒಂದು ಟಿ ವಿ ಸೀರಿಯಲ್ಲಾಗಿ ಅದು ಬರ್ತಾಯಿತ್ತು.
ಹ್ಮ್.
ಅದು ಇವತ್ತಿಗೂ ಮೂವತ್ತೈದು ವರ್ಷ ಆಗ್ತಾ ಬಂತು ನೋಡಿ ಅದು ಆಗಿ.
ಹಾಂ. ಮತ್ತೆ ರೀ ರಿಲೀಸ್ ಮಾಡಿದ್ರಲ್ವ ಸರ್?
ಹೌದು, ಇವತ್ತಿಗೂ ಅಷ್ಟೇ ಫೇಮಸ್ ಇದೆ, ಎವರ್ಗ್ರೀನ್ ಸಾಂಗ್ ಅದು.
ಹ್ಮ್. ಆ, ಅದು ಸೀನ್ಸ್ ಕೂಡ ಅಷ್ಟೇ ಎವರ್ಗ್ರೀನ್ ಆಗಿದೆ, ನೋಡಬೇಕು ಅಂತ ಅನ್ಸುತ್ತೆ. ಮಕ್ಕಳು ಆ ಟೈಮಲ್ಲಿ ಮೊಬೈಲ್ ಇಲ್ಲದ ಸಿಚುವೇಶನಲ್ಲಿ ಏನೇನು ಮಾಡ್ತಿದ್ರು, ಯಾವ ಆಟಗಳು ಆಡ್ತಿದ್ರು, ಎಲ್ಲ ಒಂದು ತುಂಬ ಕಣ್ಣಿಗೆ ಕಟ್ಟುವಂತೆ.
ಹೌದು, ಹಾಂ, ತುಂಬ ಚೆನ್ನಾಗಿದೆ. ಆರ್ ಕೆ ನಾರಾಯಣ್ ಅವರ ಕಾದಂಬರಿ ಆಧಾರಿತ ಅದು ಬುಕ್ಕು.
ಹ್ಮ್. ಹ್ಮ್.
ಸೊ shankar nag ಅವರು ಅದನ್ನು ತುಂಬ ಅದ್ಭುತವಾಗಿ ಶೂಟ್ ಮಾಡಿದರು.
ಹ್ಮ್.
ಗಿರೀಶ್ ಕಾರ್ನಾಡ್ ಅಂತ ಮಹಾನ್ ಭಾವರು ನಟನೆ, ಮಾಸ್ಟರ್ ಮಂಜುನಾಥ್ ಆವಾಗ ಆತನು ಪುಟ್ಟ ಹುಡುಗ.
ಹ್ಮ್. ಹ್ಮ್. ಹೌದು.
ಆಮೇಲೆ ಈ ಟೈಟಲ್ ಟ್ರ್ಯಾಕ್ ಹಾಡಿದವರು ಸ್ವಯಂ ವೈದ್ಯವರೇ, ಎಲ್ ವೈದ್ಯನಾಥನ್ನು.
ಹಾಂ.
ಆಮೇಲೆ ನಮ್ಮ ನಮ್ಮ ನಾಡಿನ ಖ್ಯಾತ ಗಾಯಕಿ ರತ್ನಮಾಲಾ ಪ್ರಕಾಶ್ ಅವರು, ಆ ಒಂದು ಹಮ್ಮಿಂಗ್ ಬರುತ್ತೆ, ಆಲಾಪೆಲ್ಲ ಬರುತ್ತೆ, ಅದೆಲ್ಲ ರತ್ನಮಾಲಾ ಮೇಡಮ್ ಅವರು ಹಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನಾನು ಅದರಲ್ಲಿ ನುಡಿಸಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ನಿಜಕ್ಕೂ ಹೆಮ್ಮೆ ವಿಷಯ.
<chuckles> ಓಕೆ, ಇನ್ನೊಂದು ಮುತ್ತಿನಂಥ ಹೆಂಡತಿ ಅನ್ನೋ ಚಿತ್ರದಲ್ಲಿ ತುಂಬ ಕ್ಲಾಸಿಕಲ್ ಟಚ್ ಇರುವಂತಹ ಸಾಂಗ್ಸ್ಗಳಿದೆ ಸರ್, ಅದಕ್ಕೂ ಕೂಡ ನೀವು ನುಡಿಸಿರ್ತೀರಿ. ಆಲ್ಮೋಸ್ಟ್ ಎಲ್ಲ ಚಿತ್ರಗಳಿಗೂ ನುಡಿಸಿದ್ದೀರಿ. ಇದು ವಿಶೇಷವಾಗಿ ಹೇಗೆ ಹೇಗಿತ್ತು ಕ್ಲಾಸಿಕಲ್ ಟಚ್ ಇರೋದ್ರಿಂದ?
ಹಾಂ, ಮುತ್ತಿನಂಥ ಹೆಂಡತಿ ಯಾಕೆ ಅಷ್ಟು ವಿಭಿನ್ನವಾಗಿತ್ತು ಅಂತಂದರೆ, ಅದು ಫಸ್ಟ್ ಥಿಂಗ್ is Malashri ಅವರು ಒಂದಷ್ಟು ವರ್ಷ ಗ್ಯಾಪ್ ಕೊಟ್ಬಿಟ್ಟಿದ್ರು ಸಿನಿಮಾ ಫೀಲ್ಡಿಂದ.
ಹ್ಮ್ ಹ್ಮ್ ಹ್ಮ್
ಅವರ ಕಮ್ಬ್ಯಾಕ್ ಮೂವಿ ಅಂತ ಹೇಳಿಬಿಟ್ಟು ರಾಮು ಪ್ರೊಡ್ಯೂಸರ್ ರಾಮು ಸರ್ ಅವರು ಆ ಪಿಕ್ಚರ್ನೇ ಮಾಡಿದರು.
ಹ್ಮ್
ಕ್ಲಾಸ್ ಮೂವಿ ಅದು, ಭಾಳ ಕ್ಲಾಸ್ ಮೂವಿ.
ಹ್ಮ್
ಅದರಲ್ಲಿ ವಿಶೇಷತೆ ಏನು ಅಂತಂದರೆ, ಮಾಲಾಶ್ರೀ ಅವರು ಸ್ವಯಮಾಗಿ ನಾದಸ್ವರ ನುಡಿಸ್ತಾರೆ.
ಹಾಂ.
ಯಾಕೆಂದರೆ ಸಾಮಾನ್ಯ ಭಾಳ ಕಷ್ಟದ ವಾದ್ಯ ಅದು, ನಾದಸ್ವರ ನುಡಿಸೋದು ಭಾಳ ಕಷ್ಟ. ಇತ್ತೀಚೆಗೆ ಕೆಲವರೆಲ್ಲ ಕಲ್ತಿದ್ದಾರೆ, ಲೇಡೀಸ್ ನುಡಿಸ್ತಾ ಇದ್ದಾರೆ. ಮೊದಲು ಅಪರೂಪ ಲೇಡೀಸ್ ನುಡಿಸ್ತಾರೆ ಅಂದರೆ ಹೌದಾ ನಾದಸ್ವರ ನುಡಿಸ್ತಾರಾ ಅನ್ನೋ ಮಟ್ಟಕ್ಕೆ ಇರ್ತಾ ಇದ್ದಿದ್ದಂಥ ವಾದ್ಯ ಅದು.
ಹ್ಮ್ ಹ್ಮ್
ಭಾಳ ಬ್ರೆತ್ ಕಂಟ್ರೋಲ್ ಬೇಕು, ತುಂಬಾ ಕಷ್ಟಪಡಬೇಕು, ಅದಕ್ಕೆ ಲಂಗ್ಸ್ ಪವರ್ ಬೇಕು.
ಹ್ಮ್
ಹೆಣ್ಮಕ್ಳಿಗೆ ಅದು ಫಿಸಿಕಲಿ ಅವ್ರಿಗೆ ಭಾಳಷ್ಟು ಕೆಲಸಗಳಿರುತ್ತೆ, ಅದರಿಂದ ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋ ಇದಕ್ಕೆ ಅದನ್ನು ಮಾಡ್ತಾಯಿರಲಿಲ್ಲ. ಆ ಥರದ ಒಂದು ಸಬ್ಜೆಕ್ಟು ತೊಗೊಂಡು ಅದನ್ನು ಭಾಳ ಚೆನ್ನಾಗಿ ನಿರ್ದೇಶನ ಮಾಡಿದರು.
ಮಾಲಾಶ್ರೀ ನುಡ್ಸಿ.
ಮಾಲಾಶ್ರೀ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದರು. ಆ ಚಿತ್ರದಲ್ಲಿ Hamsalekha ಅವರು ಭಾಳ ವಿಭಿನ್ನವಾಗಿ ಸಂಗೀತವನ್ನು ಮಾಡಿದರು.
ಹ್ಮ್
ಆ ಚಿತ್ರಕ್ಕೆ ಏನಾಯಿತು ಅಂತಂದರೆ, ಅದು ಹಾಡುಗಳೆಲ್ಲ ಭಾಳ ದೊಡ್ಡದು ಲೆಂತು, ಸರಿಸುಮಾರು ಆರೂವರೆ ನಿಮಿಷ ಮಿನಿಮಮ್ ಇರ್ತಿತ್ತು ಹಾಡು ಎಲ್ಲದರಲ್ಲೂ. Lot of changes, classical changes. ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ ಅಂತ ಹಾಡು. ಅದರಲ್ಲಿ ನಾದಸ್ವರ ನುಡ್ಸೋಕೆ ಅಂತಲೇ ಒಬ್ಬ ಭಾಳ ದೊಡ್ಡ ಕಲಾವಿದರನ್ನ ಕರೆಸಿದ್ರು ಚೆನ್ನೈಯಿಂದ, ವಾಸು ಸರ್ ಅಂತ ಹೇಳಿ ಅವರ ಹೆಸರು. ಅದು ಹೋಗ್ತಾ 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 ಅದು ಪೀಕಕ್ಕೆ ಹೋಗಿ ಅವರು ತುಂಬ ಗರ್ಭಿಣಿಯಾಗಿರ್ತಾರೆ.
ಹ್ಮ್ ಹ್ಮ್
ಆ ಗರ್ಭಿಣಿ ಟೈಮಲ್ಲಿ ಅವರು ಆ ನಾದಸ್ವರ ನುಡಿಸಿ ಅವರಿಗೆ ಆ ಪೇನ್ಸ್ ಬರೋದು ಆ ಥರದ್ದೆಲ್ಲ ಆ ಒಂದು ದೊಡ್ಡ ಎಕ್ಸ್ಪ್ರೆಷನ್ ಇರುವ ಸಾಂಗ್ ಅದು. ಸೊ ಅದರಲ್ಲಿ ನಾನು ತಬಲ, ಆಮೇಲೆ ಆನೂರು ಅನಂತಕೃಷ್ಣ ಶರ್ಮಾ ಅಂಥೇಳಿ ಬಹಳ ದೊಡ್ಡ ಮೃದಂಗ ವಿದ್ವಾನ್ ನಮ್ಮ ಕರ್ನಾಟಕದಲ್ಲಿ, ನನ್ನ ಆತ್ಮೀಯ ಸ್ನೇಹಿತರು ಶಿವು ಅಂಥೇಳಿ ಅವ್ರದ್ದು ಮೃದಂಗ ನುಡಿಸಿದ್ದಾರೆ.
ಹ್ಮ್
ಸೊ ಆ ಥರದ್ದು ಎಕ್ಸ್ಪೆರಿಮೆಂಟ್ ಕೂಡ Hamsalekha ಸರ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ.
ಹ್ಮ್ ಹ್ಮ್
ಆ ಹಾಡಾದಮೇಲೆ ಡೈರೆಕ್ಟ್ರ್ ಕೇಳಿದ್ರು, ಅಲ್ಲಪ್ಪ ಈ ಥರ ಎಲ್ಲ ನುಡಿಸಿದ್ರೆ ಏನು ಇದಕ್ಕೆ ಕೊರಿಯೋಗ್ರಾಫರ್ ಏನು ಮಾಡಬೇಕು ನೀವೆಲ್ಲ ಹಿಂಗೆಲ್ಲ ನುಡಿಸಿದ್ರೆ ಅಂದರು.
ಹ್ಮ್
ನಮಗೆ ಗೊತ್ತಿಲ್ಲ ಸರ್, ಹಾಡು Hamsalekha ಅವ್ರು ಹಂಗೆ ಕೊಟ್ಟಿದ್ದಾರೆ, ಆ ಹಾಡಿಗೆ ಏನು ಬೇಕು ನಾವು ನುಡ್ಸಿದ್ದೀವಿ, ಬಾಕಿದೆಲ್ಲ ನಿಮಗೆ ಬಿಟ್ಟು ಸರ್, ನೀವೇನೋ ತೋರಿಸ್ಕೊಳ್ಳಿ ಅಂತೇಳಿ, it's all to up to you ಹಂಗೆ ಅಂಥೇಳಿ.
ಹ್ಮ್ ಹಾಂ. ಹ್ಮ್ ಹ್ಮ್ It's on to you. ಹಾಂ.
ಹಾಗೆ ಸೊ ಎಲ್ಲ ರೀತಿಯ ಪ್ರಯತ್ನಗಳನ್ನು Hamsalekha ಸರ್ ಮಾಡಿ ಹಾಡು ಮುಟ್ಟದ ಸೊ ನಮಗೂ ಮಾಡಿಸಿ.
ಅವರು ಪ್ರಯತ್ನ ಮಾಡೋದಲ್ಲದೆ ನಿಮಗೂ ಮಾಡಿಸಿದ್ದಾರೆ. ಅವ್ರಿಗೆ ಹೆಂಗೆ ಹೆಂಗೆ ಶಾಕ್ ಸಿಕ್ಕಿದೆ ನಿಮಗೂ ಶಾಕ್ ಕೊಟ್ಟಿದ್ದಾರೆ.
ಖಂಡಿತ.
ಅವ್ರಿಗೆ ಹೆಂಗೆ ಹೆಂಗೆ ಚಾಲೆಂಜಸ್ ಬಂದಿದೆ ನಿಮಗೂ ಚಾಲೆಂಜಸ್ ಕೊಟ್ಟಿದ್ದಾರೆ.
ಮೌತ್ ಪರ್ಕಷನ್ಸು, ಬಾಡಿ ಪರ್ಕಷನ್ಸು, ತಬಲಾ, ಡೋಲಕ್ಕು, ಲ್ಯಾಟಿನ್ ಪರ್ಕಷನ್ಸು, ಆಮೇಲೆ ಹೇಳಿದ್ನಲ್ಲ ನೀಡು ಶಿವ ನೀಡದಿರು ಶಿವ ಅಂತ ಹಾಡಲ್ಲಿ ಗಾನಯೋಗಿ ಪಂಚಾಕ್ಷರಿಯಲ್ಲಿ
ಯಪ್ಪ. ಹಾಂ ಹಾಂ
ಓಪನಿಂಗ್ ಕೇಳಿದ್ರೆ ಗೊತ್ತಾಗುತ್ತೆ.
ಹಾಂ
ಓಪನಿಂಗ್ ಒಂದು ಇದು ಆಶ್ರಮದಲ್ಲಿ ನಡೆಯೋ ವಿಧಾನ, ಮಕ್ಕಳು ಹಾಡೋದು.
ಹ್ಞೂ
ಅವ್ರ ಹತ್ರ ಅಲ್ಲಿ ಏನೂ ಇರಲ್ಲ ಸದ್ಯಕ್ಕೆ ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.
ಹಾಂ ಹ್ಞೂ
ಅವನ ಹತ್ರ ತಟ್ಟೆ ಇರುತ್ತೆ ಆ ಹುಡುಗನ ಹತ್ರ. ಅವ್ನ ತಟ್ಟೆ ತೊಂಗ್ ಟಂಗ್ ಕ್ಲಂಗ್ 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 ಅಂತ ಹೊಡಿತಾನೆ.
ಹ್ಞೂ
ಸೊ ಆ ಥರ ಎಫೆಕ್ಟ್ ಬೇಕು ಅಂದರು. ನಾನು ತಕ್ಷಣವೇ ಅದು ಇದು ಇದು ರೆಕಾರ್ಡಿಂಗ್ ಆಗಿದ್ದು ಸಂಖ್ಯೆ ಸ್ಟುಡಿಯೋದಲ್ಲಿ.
ಹ್ಞೂ
ನಾನು ಅಲ್ಲಿ ಹಿಂದೆ ಕ್ಯಾಂಟೀನ್ ಇದೆ, ಸ್ಟುಡಿಯೋದೇ ಕ್ಯಾಂಟೀನ್ ಅದು.
ಹ್ಞೂ
ಅಲ್ಲೋಗಿ ನಮ್ಗೆ ಊಟ ತಿಂಡಿ ಸಪ್ಲೈ ಮಾಡ್ತಾರೆ ಷಣ್ಮುಗಮ್ ಅಂತ.
ಹ್ಞೂ ಹ್ಞೂ
ಅವ್ರ ಹತ್ರ ಸರ್ ಒಂದು ತಟ್ಟೆ ಕೊಡಿ ಅಂದೆ. ಏಯ್ ತಟ್ಟೆ ಎಲ್ಲ ಕೊಡೋದಿಲ್ಲ, ಇಲ್ಲಿ ಊಟ ತಿಂಡಿಗೆ ಬೇಕು ಸರ್, ಕೊಡಿ ಸರ್ ಅರ್ಜೆಂಟಾಗಿ ಅಂತ.
ಹ್ಞೂ
ಒಂದು ಒಂದು ತಟ್ಟೆ ಕೊಟ್ಟರು. ಒಂದಲ್ಲ ಸರ್ ಒಂದು ಐದಾರು ಕೊಡಿ ಅಂದೆ. ಐದಾರು ತಟ್ಟೆನಾ ಏನಕ್ಕಯ್ಯ ಅಂದರು.
ಹಾಂ
ಸರ್ ಶ್ರುತಿ ನೋಡ್ಬೇಕು ಸರ್ ಕೊಡಿ ಅಂತಂದೆ.
ಹಾಂ ಹ್ಞೂ ಕರೆಕ್ಟ್.
ಯಾಕಂದರೆ ಯಾವುದೋ ಶ್ರುತಿ ನುಡ್ಸೋಕ್ಕಾಗಲ್ವಲ್ಲ, ಅದು ಶ್ರುತಿಲೂ ಇರಬೇಕಲ್ಲ. ಸೊ ಅದಕ್ಕೆ ಆ ತಟ್ಟೆ ಇಸ್ಕೊಂಡು, ಸ್ಪೂನ್ ಇಸ್ಕೊಂಡು, ಒಂದು ನಾಲ್ಕೈದು ಲೋಟ ಇಸ್ಕೊಂಡು, ಇದೆಲ್ಲ ಒಳಗಡೆಗೆ ತೊಗೊಂಡೋಗಿ ಅದನ್ನು ಯಾವ ಶ್ರುತಿಲಿದೆ ಅಂತ ಟ್ಯೂನರ್ ಹಾಕಿ ನೋಡಿ ಅದನ್ನು ನುಡಿಸಿದ್ದೀವಿ.
ಹಾಂ ಹ್ಞೂ
ಅದಾದಮೇಲೆ ಕಂಜರ ಬರುತ್ತೆ, ಆ ಶ್ರುತಿ ಮೇಲೆ ಅದ್ರ ಮೇಲೇ ಕಂಜರ ನುಡಿಸೋದು. ಅದ್ರ ಮೇಲೆ ನಗರ ಅಂತ, ಹಾಂ ಅದ್ರ ಮೇಲೆ ನಗರ ಅಂತ ಒಂದು ಬರುತ್ತೆ, ಅದು ಒಂದು.
ಹ್ಞೂ ಪ್ಲೇಟ್ ಮೇಲೆ. ಓ
ಅದು ಹೀಗೆ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡೋದು. ನಾವು ಮಾಡದಿರೋ ಒಂದು ಎಕ್ಸ್ಪೆರಿಮೆಂಟೇ ಇಲ್ಲ, ಯಾವ್ಯಾವ್ದು ಇದೆಯೋ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀವಿ.
ಓ ಮೈ ಗಾಡ್.
ಒಂದು ಚೇರ್ ಮೇಲೆ ನುಡ್ಸೋದು, ಒಂದು ಯಾವುದೋ ಡಾಲ್ಟಾ ಡಬ್ಬ ಸಿಕ್ಕಿದ್ರೆ ಅದ್ರ ಮೇಲೆ ನುಡ್ಸೋದು, ಎಲ್ಲ ಎಲ್ಲ ಪ್ರಯತ್ನಗಳು ಮಾಡಿ.
ಅದೇ ನೀವು ಸ್ಟಾರ್ಟಿಂಗ್ ಹೇಳಿದ್ರಲ್ಲ ಸರ್, ತಬಲಾ ಇಲ್ಲದ ಸಮಯದಲ್ಲಿ ಮನೆಯಲ್ಲಿ ಏನು ಸಿಕ್ಕಿದ್ದು ತಗೊಂಡು ನೀವು ಕಲ್ತ್ರಿ, ಅದು ನಿಮ್ಮ ಕ್ರಿಯೇಟಿವಿಟಿಗೆ ಇಲ್ಲೂ ಕೂಡ ಹೆಲ್ಪ್ ಆಯಿತು ಅಂತ ಅನ್ಸುತ್ತೆ.
ಹಾಂ, ಹಾಗೆ ಖಂಡಿತ ಖಂಡಿತ Correct, exactly exactly.
ಖಂಡಿತ ತುಂಬ ಖುಷಿ ಆಯಿತು ಸರ್. ಆ್ಯಕ್ಚುಲಿ ಪ್ರತಿಯೊಂದು ಸಿನಿಮಾದ ಬಗ್ಗೆ ಕೇಳಬೇಕು ಅಂದರೆ ಒಂದು ಗಂಟೆ ಒಂದೂವರೆ ಗಂಟೆಯಲ್ಲಿ ಎಂದೂ ಆಗೋದಿಲ್ಲ. ಆದರೂ ಕೊನೆ ಇನ್ನೊಂದು ಸಿನಿಮಾ ಕೇಳ್ತೀನಿ ಸರ್. ಸಿಪಾಯಿ ಚಿತ್ರದ ಕೆಲವು ಗೀತೆಗಳು ತುಂಬಾ ವಿಭಿನ್ನವಾಗಿ ಮೂಡಿ ಬಂದಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಸಿಪಾಯಲ್ಲಿ ನಿಜಕ್ಕೂ ಕರೆಕ್ಟ್ ನೀವು ಹೇಳಿದ್ದು, ಒಂದೊಂದು ಹಾಡನ್ನು ಒಂದೊಂದು ರೀತಿ.
ಹ್ಞೂ
ಯಾಕೆಂದರೆ ಅದು ರವಿ ಸರ್ ಸಿನಿಮಾ ಅಂದ ತಕ್ಷಣವೇ ಅದು ಡೆಫಿನೆಟಾಗಿ ಅವ್ರಿಗೆ ಗೊತ್ತು, ಅವ್ರಿಗೆ ಹೇಗೆ ಅದನ್ನು ಕ್ಯಾನ್ವಾಸ್ ಮಾಡಬೇಕು ಅನ್ನೋದು ಅವ್ರದ್ದೊಂದು ಡಿಫ್ರೆಂಟ್ ಐಡಿಯಾ ಇರುತ್ತೆ.
ಹ್ಞೂ ಹ್ಞೂ
ಬಂದ ಬಂದ ಮೇಘರಾಜ ಆ ಹಾಡಿಗೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅನೇಕ ತಬಲಾಗಳು, ವಯಲಿನ್ಗಳು, ಅದನ್ನೆಲ್ಲ ಅದ್ರ ಮೇಲೆ ಮಳೆ ಬಿದ್ದಂಗೆ ಮಾಡಿ, ಅದೆಲ್ಲ ಉರುಳಿಸ್ದಂಗೆ ಮಾಡಿ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ರಿದಮ್ ನೀವು ಕೇಳಬೇಕು.
ಹ್ಞೂ ಹ್ಞೂ
ಅದು ರಿದಮ್ ಪ್ಯಾಟರ್ನ್ ಕೇಳಿದ್ರೆ ಗೊತ್ತಾಗುತ್ತೆ. ಅದು ತಬಲಾ ತರಂಗೇನೆ ತುದುಕುತು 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 ದುದುಕುತು ತುದುಕುತು, ಅದು ನುಡ್ಸೋದೇ ಭಾಳ ಕಷ್ಟ. ಅದು ಸ್ಟಾರ್ಟ್ ಆದರೆ ಅದು ಹಂಗೆ ಫೇಡ್ ಔಟ್ ಆಗಬೇಕು.
ಹ್ಞೂ
ಆ ಥರದ್ದೆಲ್ಲ ಏನೇನೋ ಆಲೋಚನೆಗಳು.
ಹಾಂ.
ಆಮೇಲೆ ರುಕ್ಕಮ್ಮ ಅನ್ನೋ ಒಂದು ಹಾಡಿದೆ, ಅದು ತುಂಬ ಪವರ್ಫುಲ್ ಸಾಂಗು.
ಹ್ಮ್, ಹೌದು.
ಸೊ ಅದರಲ್ಲಿ ಒಂದು ಬಿ ಜಿ ಎಮ್ಮಲ್ಲಿ ಒಂದು ಇದು ಬರುತ್ತೆ, ಒಂದು ಓಬೋ ಬಿಟ್ಟೊಂದಿದೆ, ತಾರೀ ರರೀ ರ ತಾರೀ ರರೀ ದುಂದುರು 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 ಆ ಥರ ಎಲ್ಲ ಭಾಳಷ್ಟು ವೇರಿಯೇಷನ್ಸ್ ಇದೆ ಅದರಲ್ಲಿ.
ಹ್ಮ್, ಹ್ಮ್. ಹ್ಮ್.
ಆ ಬಿ ಜಿ ಎಮ್ಮಲ್ಲೂ ಚರಣದಲ್ಲೂ ಬರುತ್ತೆ, ಗಗನ ದಾರಿಯಲ್ಲಿ ತರಡ ಟಾಡೆ ಟಡಿ ತರಡ ಟಾಡೆ ಟಡಿ ಟಾಡಡ ಧಮ್ ದಿಂತಾ ದಿಂತಾ ತಾರಡ. ಹೀಗೆ ನೋಡಿ, ಇದೆಲ್ಲ ಹಾಡುಗಳು ಒಂದೇ ಟೇಕಲ್ಲಿ ನಾವು ನುಡಿಸ್ತಾ ಇದ್ದಿದ್ದು.
ಹಾಂ.
ಇಡೀ ಹಾಡು ಐದು ನಿಮಿಷ ಐದೂವರೆ ನಿಮಿಷ ಮಿನಿಮಮ್ ಇರ್ತಿತ್ತೆ, ರೀಟೇಕ್ ಅಂತ ಇರಲ್ಲ.
ರೀಟೇಕ್ ಇಲ್ಲ.
ಅಥವಾ ಮಧ್ಯದಲ್ಲಿ ಕಟ್ಟಾಯಿತು ಅಲ್ಲಿಂದ ತೊಗೊಂಬೋಣ ಅಂತ ಇವಾಗಿನ ಥರ ಮಾಡೋಕ್ಕಾಗಲ್ಲ.
ಹಾಂ.
ಇಡೀ ಹಾಡು ಒಂದು ಟೇಕಲ್ಲಿ ಬರಬೇಕು. ಸರಿಯಾಗಿ ಬರಲಿಲ್ಲ ಅಂತಂದರೆ ಒನ್ ಮೋರ್ ಅಷ್ಟೇ ಒಳಗಡೆಯಿಂದ ಮ್ಯೂಸಿಕ್ ಡೈರೆಕ್ಟರ್ ಹೇಳೋರು. ಅದರಲ್ಲಿ ಈ ಥರ ಒನ್ ಮೋರ್ಗಳು ಹೇಳೋದು ಅಂತಂದರೆ ಜಾಸ್ತಿ ಹೇಳ್ತಾ ಇದ್ದಿದ್ದು ಅಂದರೆ ರಾಜನ್ ನಾಗೇಂದ್ರ ಅವರು, ಉಪೇಂದ್ರ ಕುಮಾರ್ ಅವರು. ಪ್ರಾಣ ಹೋಗ್ಬಿಡುತ್ತೆ ಅವ್ರ ಹತ್ರ. ಸ್ವಲ್ಪ ಶ್ರುತಿ ಹೆಚ್ಚು ಕಮ್ಮಿ ಆದರೆ ಒಪ್ಕೊಳ್ಳಲ್ಲ ಅವರು, ಒಂದು ಚೂರು ಟೆಂಪೋ ಆ ಕಡೆ ಈ ಕಡೆ ಆದರೆ ಒಪ್ಕೊಳ್ಳಲ್ಲ.
One more.
ಒನ್ ಮೋರ್ ಏನಕ್ಕೆ ಅಂತಲೂ ಹೇಳಲ್ಲ ಅವರು.
ಹ್ಮ್.
ಅವ್ರಿಗೆ ಗೊತ್ತಾಗಿದೆ ಏನಕ್ಕೆ ಅಂತ, ನಮಗೆ ಹೇಳಲ್ಲ.
<laughs> ಅದು ಹೇಳಿದ್ರೆ ನೆಕ್ಸ್ಟ್ ಟೈಮ್ ಅದು ಸರಿ ಆಗತ್ತೆ.
ಹ್ಞೂ, ಅದು ಏನಂತ ನಾವು ಸರಿ ಮಾಡ್ಕೋಬೋದಲ್ಲ. ಒನ್ ಮೋರ್ ಇಷ್ಟೇ.
ಹ್ಮ್. <laughs>
ಒಂದು ಹಾಡು ಅದು ಯಾರ್ದು ಮಿಸ್ಟೇಕು ಏನೋ ಗೊತ್ತಿಲ್ಲ, ಹದಿಮೂರು ಟೇಕ್ ತೊಗೊಂಡ್ರು.
ಹ್ಮ್.
ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗಿದ್ದು ರಿಹರ್ಸಲ್ಲು, ಮಾನಿಟ್ರು, ಸೆಟಪ್ಪು, ಆಮೇಲೆ ಟೇಕ್ಸು ಶುರುವಾಯಿತು.
ಅದೇ ಟೂ ಅವರ್ಸ್ ಆಗುತ್ತೆ ಎಲ್ಲ ಸೆಟಪ್ ಮಾಡೋದಕ್ಕೆ.
ಅಪ್ಪ ಅಬ್ಬಬ್ಬಬ್ಬ, ಮೂರುವರೆ ಆಗ್ತು, ಹಸಿವು ಪ್ರಾಣ ಹೋಗ್ತಾ ಇದೆ. ಆ ಹಸಿವು ಜಾಸ್ತಿ ಆದಷ್ಟು ತಪ್ಪುಗಳಾಗ್ತಾ ಇದೆ.
ಹ್ಮ್.
ಒಬ್ಬೊಬ್ರದ್ದು ಒಂದೊಂದು ಸೈಕಲ್ ಅದು.
ಹ್ಮ್. ಹಾ.
ಅವ್ರು ತಪ್ಪುಗಳು ಮಾಡ್ತಾನೆ ಇದ್ದಾರೆ, ಇವರು ಏನು ಹೇಳ್ತಾ ಇಲ್ಲ ಉಪೇಂದ್ರ ಕುಮಾರ್ ಅವರು.
<laughs>
ಒನ್ ಮೋರ್ ಒನ್ ಮೋರ್ ಇಷ್ಟೇ. ಕಡೆಗೆ ಕಂಡಕ್ಟ್ರಿಗೆ ಕೋಪ ಬಂದು ಕೇಳಿದ್ರು, ಸರ್ ಏನಾಗ್ತಿದೆ ಅಂಥೇಳಿ, ಒನ್ ಮೋರ್ ಯಾವುದಕ್ಕೆ ಬೇಕು, ಯಾವ್ದಾದ್ರು ಮಿಸ್ಟೇಕ್ ಆಗಿದ್ದರೆ ಬೇಕಾದ್ರೆ ತೊಗೊಳ್ಳೋಣ ಅಂತ.
ಹ್ಮ್.
ಏ ಹಂಗೆಲ್ಲ ಆಗಲ್ಲ, ನನಗೆ ಫುಲ್ ಒಂದು ಟೇಕ್ ಬೇಕು ಅನ್ನೋರು. ಸೊ ಆ ಥರ ಪರಿಸ್ಥಿತಿಲಿ ಆವಾಗ ನಾವು ಒಂದೇ ಟೇಕಲ್ಲಿ ಒಂದು ಹಾಡನ್ನ ನುಡಿಸ್ಬೇಕು ಕಲಾವಿದರು. ಆ ಕಾನ್ಸಂಟ್ರೇಷನ್ನು, ಆ ಆ ಬಾರ್ ಕೌಂಟಿಂಗು ಅದಷ್ಟು ಪರ್ಫೆಕ್ಟಾಗಿರಬೇಕು.
ಹ್ಮ್.
ಅದಕ್ಕೂ ಮೊದಲಿನ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಹೋದರೆ
ಹ್ಮ್.
ಈ ಹೆಡ್ಫೋನ್ಸ್ ಅಂತ ಕೊಡೋರು.
ಹ್ಮ್.
ಇವಾಗ ಎಲ್ಲರಿಗೂ ಕೊಡ್ತಾರೆ ಹೆಡ್ಫೋನ್ಸು ಸ್ಟುಡಿಯೋಗಳಲ್ಲಿ.
ಹ್ಮ್.
ಅದು ಎರಡೂ ಕಿವಿಗಿರುತ್ತೆ, ಒಳ್ಳೆ ಕ್ವಾಲಿಟಿದು ಸ್ಪಾಂಜ್ ಇರುತ್ತೆ, ಸಾಫ್ಟಾಗಿರುತ್ತೆ, ಹಾಕ್ಕೊಂಡ್ರೂ ಗೊತ್ತಾಗಲ್ಲ.
ಹೌದು.
ಆವಾಗ ಇದ್ದಿದ್ದು ಯಾವುದು ಅಂದರೆ ಟೆಲಿಫೋನ್ ಹೆಡ್ಫೋನ್ಸು.
ಹಾ.
ಏನು ಟೆಲಿಫೋನ್ ನೀವು ಹಲೋ ಅಂತ ಮಾತಾಡ್ತಿದ್ರಲ್ಲ ಆಗಿನ ಕಾಲದಲ್ಲಿ, ಆ ಹೆಡ್ಫೋನು ಅದಕ್ಕೆ ಒಂದು ದಪ್ಪ ಪ್ಲಾಸ್ಟಿಕ್ದು ಒಂದು ಹಿಂಗೆ ಪಟ್ಟಿ,
ಹಾಂ.
ಅದು ಒಂದೇ ಕಿವಿಗೆ ಇರ್ತಾ ಇದ್ದಿದ್ದು, ಒಂದೇ ಕಿವಿಗೆ, ಎಡಗಡೆ ಕಿವಿಗೆ.
ಒಂದೇ ಕಿವಿಗೆ. ಹಾಂ.
ಅದು ಎಷ್ಟು ಜನಕ್ಕೆ ಕೊಡ್ತಾಯಿದ್ರು? ಈಗ ಒಂದು ಹತ್ತು ಜನ ರಿದಮ್ ಸೆಕ್ಷನ್ ಇದ್ದಾರೆ ಅಂದರೆ ಅದರಲ್ಲಿ ಯಾರು ಚೀಫ್ ಇರ್ತಾರೆ, ಯಾರು ಸೀನಿಯರ್ ಇರ್ತಾರೆ, ಅವ್ರಿಗೊಬ್ರಿಗೊಂದು ಹೆಡ್ಫೋನು.
ಅವ್ರಿಗೊಬ್ರಿಗೆ.
ವಯಲಿನ್ ಸೆಕ್ಷನ್ನಲ್ಲಿ ಇಪ್ಪತ್ತು ಜನ ಇದ್ದಾರೆ ಅಂದರೆ ಒಬ್ರಿಗೆ ಹೆಡ್ಫೋನು, ಚೆಲ್ಲೋ ಸೆಕ್ಷನ್ ಐದು ಜನ ಆರು ಜನ ಇದ್ದಾರೆ ಅಂದರೆ ಒಬ್ರಿಗೆ ಹೆಡ್ಫೋನು, ಕೋರಸ್ ಸೆಕ್ಷನ್ ಹತ್ತು ಜನ ಇದ್ದಾರೆ ಅಂದರೆ ಒಬ್ರಿಗೆ ಹೆಡ್ಫೋನು.
ಹ್ಮ್.
ಬಾಕಿಯವರೆಲ್ಲ ಹೆಂಗೆ? ಕಂಡಕ್ಟರ್ದು ಕೈ ನೋಡ್ಕೊಂಡು ನುಡಿಸ್ಬೇಕು. ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಹೆಂಗಿರಬೇಕು ಅಂತಂದರೆ ತುಂಬ ಕಾನ್ಸಂಟ್ರೇಷನ್ ಬೇಕು.
ಹೆವಿ.
ಒನ್ ಟೂ ತ್ರೀ ಫೋರ್ ಧಕ್ ತಕ್ ತಿಕ್ ತಕ್ ತಕ್ ಚಿ ಢಕ್ ಚಿಕ್ ಢಕ್ ಚಿಕ್ ಢಕ್ ಚಿಕ್ ತಕ್ ತ ಚಿಕ್ ತಕ್ ಚಿಕ್ ತಿರ್ಗಡ ತಕ್ ಚಿಕ್ ತಕ್ ತಿರ್ಗ, ಏನೇ ವೇರಿಯೇಷನ್ಸ್ ಬಂದರೂ ಇದೇ ಟೆಂಪೋಲ್ಲೇ ಇರಬೇಕು. ಧಾಕಡೆ ತಗ್ ತೆರಗಡೆ ತಗ್ ಧಗ್ ತೆರಗಡೆ ತಗ್ ತೆರಗಡೆ ತಗ್ ತೆರಗಡೆ ತಗ್ ಧಾ ತದ್ಧ ತದ್ದ ತದ್ದ ತಿಮ್ ತಕ್ ಚಿಕ್ಕ ತಕ್ ಚಿಮ್ ತಿರ್ಗಾ ಅಲ್ಲಿಗೆ ಬಂದ್ಬಿಡ್ಬೇಕು ನಾವು. ಇದೆಲ್ಲ ಹೆಡ್ಫೋನಲ್ಲಿ ಕೇಳಲ್ಲ ನಮಗೆ, ಬಟ್ ಕಂಡಕ್ಟರ್ ಕೈ ನೋಡ್ತಾ ಇರ್ಬೇಕು ನಾವು.
ಹ್ಮ್.
ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕಟ್ಟಾದರೆ ಬೈತಾರೆ ಅವರು ಬಾಯಿ ಬಂದು, ಏ ಏನೇ ಎಲ್ಲಿ ಗಮನ ನಿಮಗೆ, ಕೈ ನೋಡಲ್ವಾ, ಕರೆಕ್ಟಾಗಿ ನುಡಿಸ್ಬೇಕು ಅಂತಾರೆ.
ಅಯ್ಯೋ!
ಆ ಥರ ಆ ಕಷ್ಟದ ದಿನಗಳಲ್ಲಿ ನಾವು ಅಷ್ಟು ಕಾನ್ಸಂಟ್ರೇಟ್ ಮಾಡಿ ನುಡಿಸಿದ್ದಕ್ಕೆ ಇಷ್ಟು ವರ್ಷ ಆದರೂ ನಾವು ಸಸ್ಟೈನ್ ಆಗೋಕ್ಕೆ ಒಂದು ನಮಗೆ ಒಂದು ದೊಡ್ಡ ಆಧಾರ ಸ್ತಂಭ ಅವೆಲ್ಲ ಅಂತ ಮ್ಯೂಸಿಕ್ ಡೈರೆಕ್ಟರ್
ಅದೇ. ಹ್ಮ್. ಆ ಟೈಮಲ್ಲಿ ಟೆಕ್ನಿಕಲ್ ಸಪೋರ್ಟ್ ಅಷ್ಟು ಇರಲಿಲ್ಲ.
ಭಾಳ ಕಡಿಮೆ.
ಅಂಥ ಟೈಮಲ್ಲಿ we should use our self, our brains.
S, tracks ಕಡಿಮೆ, ಹೆಡ್ಫೋನ್ಸ್ ಇಲ್ಲ, ಟೇಕ್ ಏನಾದ್ರು ಕಟ್ಟಾದರೆ ಪಂಚಿಂಗ್ ಸಿಸ್ಟಮ್ ಇಲ್ಲ, ಮತ್ತೆ ಮೊದಲಿಂದ ಬರಬೇಕು.
ಹ್ಮ್. ಹ್ಮ್.
ಈಗ ರೀ ರೆಕಾರ್ಡಿಂಗ್ ಸ್ಪೆಷಲಿ ಒಂದು ರೀಲ್ ಅಂತಂದರೆ ಸಾವಿರದ ಐನೂರು ಅಡಿ ಆ ಥರ ಇರುತ್ತೆ ಒಂದು reel.
Thousand five okay.
So ಅದು ಒಂದು ಸ್ಟ್ರೆಚಲ್ಲಿ ಬರಬೇಕು, ಮಧ್ಯದಲ್ಲಿ ಕಟ್ಟಾಯಿತು ಅಂತಂದರೆ ಮತ್ತೆ ಮೊದಲಿಂದ ಬರಬೇಕು.
ಹ್ಮ್. ಹ್ಮ್.
ಆ ಒಂದು ರೀಲು ಮಾಡಬೇಕಾದ್ರೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಚೇಂಜಸ್ ಇರುತ್ತೆ. ಸಿ ಫಾರ್ ಎಕ್ಸಾಂಪಲ್, ಈಗ ಒಂದು ಓಪನಿಂಗಲ್ಲಿ ಒಂದು ರೀ ರೆಕಾರ್ಡಿಂಗ್ ಸಿಚುವೇಶನ್ ಅಂದರೆ ಒಂದು ಹೀರೋ ಹೀರೋಯಿನ್ ಸೇರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್. ಹ್ಮ್.
ಅವರೆಲ್ಲೋ ಒಂದು ಪಾರ್ಕಲ್ಲಿ ಸೇರ್ತಾರೆ, ಅವರೇನೋ ಮಾತಾಡ್ತಾರೆ. ಆ ಮಾತಾಡುವಾಗ ಒಂದು ಏನೋ ಒಂದು ಎಫೆಕ್ಟು, ವೈಲಿನ್ಸ್ ಎಫೆಕ್ಟು ಅಥವಾ ಬಿಟ್ಟು ಸಾರಂಗಿ ಬಿಟ್ಟು ಒಂದು ಸಿಂಪಲ್ ರಿದಮು ಏನೋ ಬರ್ತಾ ಇರುತ್ತೆ. ಅವರಿಬ್ಬರ ಕತ್ ಅವರಿಬ್ಬರ ಮಧ್ಯೆ ಮಾತುಕತೆ ಸ್ವಲ್ಪ ಏನೋ ಬೇರೆ ಥರ ತಿರುಗಿತು, ಸೀರಿಯಸ್ ಆಗೋಯಿತು.
ಹ್ಮ್.
ಆವಾಗ ಬೇರೆ ಮ್ಯೂಸಿಕ್ ಚೇಂಜ್ ಆಗುತ್ತೆ, ಅಲ್ಲಿ ಟೆಂಪೋ ಚೇಂಜ್ ಆಗುತ್ತೆ, ಅಲ್ಲಿ ರಿದಮ್ ಚೇಂಜ್ ಆಗುತ್ತೆ, ಅಲ್ಲಿ ಬೇರೆ ಥರ ಮ್ಯೂಸಿಕ್ಕು. ಅದಾದ ತಕ್ಷಣ ಸೀನ್ ಕಟ್ಟಾಯಿತು ಅಂತ ಇಟ್ಕೊಳ್ಳಿ, ಇದ್ದಕ್ಕಿದ್ದಂಗೆ ಹೀರೋಗೆ ಏನೋ ಒಂದು ಇನ್ಫಾರ್ಮೇಷನ್ ಬರುತ್ತೆ, ಅವ್ರ ತಾಯಿಗೆ ಮೈ ಹುಷಾರಿಲ್ಲ ಅಂತ ಇವ್ರು ಓಡೋಗ್ತಾರೆ.
ಹ್ಮ್. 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 ಓಹ್!
ಅದಕ್ಕೆ ಬೇರೆ ಮ್ಯೂಸಿಕ್ಕು, ಅಲ್ಲಿ ಹೆವಿ ಮ್ಯೂಸಿಕ್ಕು, ಅದ್ರ ಮೇಲೆ ಏನೋ ಒಂದು ಸಾರಂಗಿ ಒಂದು ಮೆಲಂಕಲಿ ಎಫೆಕ್ಟು, ಈ ಥರದ್ದು ಭಾಳಷ್ಟು ಚೇಂಜಸ್ ಇರುತ್ತೆ. ಒಂದು ರೀಲ್ ನೀವು ನೋಡ್ಬೇಕಾದ್ರೆ ಜನ ಸುಮ್ಮನೆ ನೋಡ್ಬಿಡ್ತೀವಿ ನಾವು, ನಮ್ಗೆ ಗೊತ್ತಾಗಲ್ಲ, ಬಟ್ ಅದ್ರದ್ದು ಪ ಶ್ರಮ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಮ್. ಅದು ಸ್ವಲ್ಪ ಚೆನ್ನಾಗಿಲ್ಲ ಅನ್ಸಿಲ್ಲ ಅಂದ್ರೆ ಏನ್ ಮಾಡಿದಾರೋ ಏನೋ ಅಂತಾನೂ ಕಮೆಂಟ್ ನಾವೇ ಮಾಡ್ತೀವಿ.
ಭಾಳ ಕಾಮೆಂಟ್ ಬರುತ್ತೆ ಬರುತ್ತೆ ಸಹಜವಾಗಿ ಬರುತ್ತೆ.
ಬಟ್ ಅದ್ರ ಹಿಂದೆ ಎಷ್ಟು ಕಷ್ಟ ಇದೆ.
ಸೊ ಆ ಐವತ್ತು ಅರವತ್ತು ಜನ ಒಟ್ಟಿಗೆ ಮ್ಯೂಸಿಷಿಯನ್ಸ್ ಕೆಲಸ ಮಾಡ್ಬೇಕಾದ್ರೆ ಹೆಡ್ಫೋನ್ಸ್ ಇಲ್ಲ, ಎಲ್ಲೋ ಮಧ್ಯದಲ್ಲಿ ಕಟ್ಟಾದರೆ ಪಂಚಿಂಗ್ ಇಲ್ಲ. ಇವಾಗ ಎಲ್ಲ ಫೆಸಿಲಿಟಿ ಇದೆ, ಕಂಪ್ಯೂಟರೈಸ್ಡ್ ಆದಮೇಲೆ ಎಲ್ಲ ಫೆಸಿಲಿಟಿ ಇದೆ.
ಹ್ಮ್.
ಆದರೆ ಅಲ್ಲಿ ನುಡಿಸೋ ಜೀವಗಳಿಲ್ಲ, ನುಡಿಸೋ ಆತ್ಮಗಳಿಲ್ಲ, ನುಡಿಸೋ ಕೈ ಬೆರಳುಗಳಿಲ್ಲ. ಎಲ್ಲ ಎಲೆಕ್ಟ್ರಾನಿಕ್ಸ್, ಎಲ್ಲ ಕಂಪ್ಯೂಟರ್ಸ್. ಯಾವ್ಯಾವುದೋ ದೇಶದಿಂದ ಯಾವ್ಯಾವುದೋ ಬಟನ್ ಒತ್ತಿದ್ರೆ ಯಾವ ಮ್ಯೂಸಿಕ್ ಬೇಕಾದ್ರೂ ಸಿಗುತ್ತೆ. ಎಲ್ಲ ಕಟ್ ಮಾಡಿ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಹಾಕೋತಾರೆ.
ಹ್ಮ್.
ಹಾಗಾಗಿ ಅನೇಕ ಜನ ಕಲಾವಿದರಿಗೆ ತುಂಬ ಏಟು ಬಿದ್ದಿದೆ.
ಖಂಡಿತ.
ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳು ಭಾಳಷ್ಟು ಆಲೋಚನೆ ಮಾಡಬೇಕು.
ಹ್ಮ್.
ಇವಾಗ ಅದ್ರ ಬಗ್ಗೆ ಭಾಳ ಕಾಳಜಿ ಕಡಿಮೆ.
ಹ್ಮ್.
ಅವ್ರಿಗೇನಂತಂದರೆ ಇವಾಗ ವೆಸ್ಟರ್ನೈಸ್ಡ್ ಸಾಂಗ್ಸ್ ಬೇಕು, ವೆಸ್ಟರ್ನೈಸ್ಡ್ ಮ್ಯೂಸಿಕ್ ಇರಬೇಕು, ಬೀಟ್ ಇರಬೇಕು, ಅದರಲ್ಲಿ ಎಲ್ಲರೂ ಅದಕ್ಕೆ ಅವ್ರ ದೇಹವನ್ನು ಹಿಂಗೆ ಹಿಂಗೆ ತೂಗಿಸ್ತಾ ಇರಬೇಕು. ಅದ್ರಲ್ಲಿ ಮೆಲೋಡಿ ಇದೆಯಾ, ಅದು ನಿಲ್ಲುತ್ತಾ, ಆ ಹಾಡು ಅರ್ಥ ಇದೆಯಾ, ಆ ಸಾಹಿತ್ಯಕ್ಕೆ ಏನಾದ್ರು ಬೆಲೆ ಇದೆಯಾ, ಇದು ಯಾರೂ ಆಲೋಚನೆ ಮಾಡ್ತಿಲ್ಲ.
ಅರ್ಥ ಇದೆಯಾ?